ಅಕಸ್ಮಾತಾಗಿ ನಾವೇನಾರ ಸತ್ತೋದ್ರೆ ನಮ್ಮ ಸಂಬಂಧಿಕರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ಸತ್ತಾಗ ನೊಣ ಅಂತೂ ಬಂದೇ ಬರ್ತವೆ. ಸಾಯಕ್ಕಿಂತ ಮುಂಚೆನೇ ಈ ರೀತಿ ನೊಣ ಮುಸುರೋದನ್ನ ನನ್ನ ಲೈಫಲ್ಲಿ ನಾನು ಇದೇ ನೋಡ್ತಾ ಇರೋದು. ಮನೆಗೆ ಸೇರ್ಸಲ್ವಾ?
ಮನೆಗೆ ಸೇರ್ಸಲ್ಲ.
ಯಾಕೆ ಮನೆಗೆ ಸೇರ್ಸಲ್ಲ? ಈಗ ಅಣ್ಣ ತಮ್ಮ ಇದ್ದಾರಾ ನಿಮಗೆ?
ಇದ್ದಾರೆ, ಒಬ್ಬರೂ ಸೇರಿಸ್ತಲ್ಲ ಮನೆ.
ಯಾಕೆ ಸೇರ್ಸಲ್ಲ?
ನಿಮ್ಮ ಹೆಂಡತಿ ಕೊಟ್ಟಿರೋ ಮರ್ಯಾದೆ ಸರ್.
ಟ್ರೈನಿಗೆ ತಲೆ ಕೊಟ್ರೆ ನೋವಲ್ವಾ?
ನಾವು ಒಂದು ನಿಮಿಷಕ್ಕೆ
ನಿಜವಾಗ್ಲೂ ಹೇಳ್ತೀನಲ್ಲ, ಎರಡೂ ಕಾಲ್ಗಳು ಕಂಪ್ಲೀಟ್ ಆಗಿ ಕೊಳ್ತೋಗಿದೆ ಸ್ನೇಹಿತರೆ.
ಒಂದು ಕಿಲೋಮೀಟರ್ ನಡೆಯೋಷ್ಟೊತ್ತಿಗೆ ಇಲ್ಲಿಂದ ಬ್ಲಡ್ಡು ಬ್ಲಡ್ಡು ಸುಮಾರು ಅರ್ಧ ಬಾಟ್ಲು ಹೋಗೋದು.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಅಕಸ್ಮಾತಾಗಿ ನಾವೇನಾರ ಸತ್ತೋದ್ರೆ ನಮ್ಮ ಸಂಬಂಧಿಕರು ಬರ್ತಾರೋ ಇಲ್ವೋ ಗೊತ್ತಿಲ್ಲ. ನಾವು ಸತ್ತಾಗ ನೊಣ ಅಂತೂ ಬಂದೇ ಬರ್ತವೆ. ಸೊ ವಿಶೇಷವಾಗಿ ಸಾಯಕ್ಕಿಂತ ಮುಂಚೆನೇ ಈ ರೀತಿ ನೊಣ ಮುಸುರೋದನ್ನ ನನ್ನ ಲೈಫಲ್ಲಿ ನಾನು ಇದೇ ನೋಡ್ತಾ ಇರೋದು. ತುಂಬ ಬೇಜಾರಾಗುತ್ತೆ, ತುಂಬ ತುಂಬ ನೋವಾಗುತ್ತೆ. ಏನು ಹೆಸರು ಅಣ್ಣ ನಿಮ್ಮದು?
ನರಸಿಂಹಗೌಡ.
ನರಸಿಂಹೇಗೌಡ. ಎಷ್ಟು ವಯಸ್ಸು ತಮಗೆ?
ನಲವತ್ತೆರಡು ತುಂಬಿ ನಲವತ್ತ್ಮೂರು ನಲವತ್ತ್ಮೂರು.
ನಲ್ವತ್ತ್ಮೂರು ವರ್ಷ. ನಲ್ವತ್ತ್ಮೂರು ವರ್ಷಕ್ಕೇನೆ ಏನಣ್ಣ ನಿಮ್ಮ ಪರಿಸ್ಥಿತಿ ಇದು?
ಐದು ವರ್ಷ ಆಯಿತು ಶುಗರ್ ಬಂದು.
ಹಾಂ,
ಶುಗರ್ ಬಂದಾಗಿಂದ ಮಿಸ್ಸಸ್ ಇಲ್ಲ, ಎಲ್ಲ ಕಡೆ ಮಿಸ್ಸಸ್ ಇಲ್ಲ,
ಶುಗರ್ ಬಂದಾಗಿಂದ ಮಿಸ್ಸಸ್ ಇಲ್ವಾ? ಏನಕ್ಕೆ ಶುಗರ್ ಬಂದಾಗಿಂದ ಮಿಸ್ಸಸ್ ಇಲ್ಲ?
ಕೆಲಸ ಮಾಡೋಕ್ಕಾಗ್ತಿಲ್ಲ.
ಆ ಅಭ್ಯಾಸಗಳು ನಿಮಗೆ?
ಆವಾಗಿತ್ತು ಎಣ್ಣೆ ಅಂದರೆ ವಾರ ಚೆನ್ನಾಗಿ ಎಣ್ಣೆ ಇದ್ರೂ ಚೆನ್ನಾಗಿ ನೋಡ್ಕೊಂಡಿದ್ವಿ.
ಎಣ್ಣೆ ಇತ್ತು ಅವಾಗ, ನೀವು ಚೆನ್ನಾಗಿ ನೋಡ್ಕೊಂಡಿದ್ದೀರ ಅವ್ರನ್ನ? ಹಾಂ
ಡೈಲಿ ಮೂರು ಸಾವಿರ, ಎರಡು ಸಾವಿರ, ಐದು ಸಾವಿರ, ಐದು ಲಕ್ಷ ರೂಪಾಯಿ ಮನೆ ಲೀಸ್ ತಗೊಂಡಿದ್ವಿ.
ಹಾಂ
ನಾಲ್ಕು ಲಕ್ಷ ರೂಪಾಯಿ ಒಂದೆಳೆ ಮಂಗಲ್ಯ ಚೈನ್ ಮಾಡ್ತೀವಿ, ಎರಡೆಳೆ ಮಂಗಲ್ಯ ಚೈನ್ ಮಾಡ್ತೀವಿ.
ಹಾಂ ಇರಲಿ, ಆ ಮಾಂಗಲ್ಯ ಚೈನದ ಕತೆ ಎಲ್ಲ ಇರಲಿ.
ಅಲ್ಲಲ್ಲ ಹೇಳಿದ್ದು ಎಲ್ಲ ಮಾಡ್ಕೊಟ್ಟೆ ಚೆನ್ನಾಗಿ.
ನಾನು ಕೇಳ್ತಿರೋದು ಇವಾಗ ನಿಮ್ಗೆ ಯಾಕಿಂತ ದುರ್ಸ್ಥಿತಿ ಬಂತು ಅಂತ.
ದುರ್ಸ್ಥಿತಿ ಅಂದರೆ ಶುಗರು ಹೇಳಿ ಕೇಳಿ ಬರಲ್ಲ, ಬಂದ್ಬಿಡ್ತು.
ಹಾಂ
ಅಂದರೆ ಅಪ್ಪ ಅಮ್ಮಂಗಿತ್ತು, ನಮ್ಮ ಅಕ್ಕಂಗೂ ಇದೆ, ಆ ಥರ ಇದ್ರಾಗ ನಮಗೂ ಬಂದಿದೆ, ಅಟ್ಯಾಚ್ ಆಗಿದೆ.
ಹಾಂ ಹಾಂ
ಅದರಿಂದ ನಾನು ಸ್ವಲ್ಪ ಹೇಳಿದೆ, ರಿಕವರಿ ಮಾಡಿದರೆ ಅವರು ತೋಡ್ಕೊಂಡಿದ್ರೆ ಚೆನ್ನಾಗಿ ಮುದ್ದೆ ಚಪಾತಿ ಇತ್ತು, ಊಟ ಇಲ್ಲ ನೀರಿಲ್ಲ, ದೇವಸ್ಥಾನದಲ್ಲಿ ಮಡಿಕೊಂಡು ಮನೆಗೆ ಸೇರ್ಸಲ್ಲ.
ಹ್ಞೂ ಮನೆಗೆ ಸೇರ್ಸಲ್ವಾ? ಯಾಕೆ ಮನೆಗೆ ಸೇರ್ಸಲ್ಲ?
ಅವ್ರ ಅಮ್ಮರ ಮನೆ ಪಕ್ಕದಲ್ಲೇ ಇದ್ದಿದ್ದು, ಬೀಗ ಹಾಕೊಂಡು ಬರೋದು. ಅವ್ರ ತಾ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಬಗ್ಲುಗುಂಟೆ ಬ್ಲಾಸಮ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ.
ಹ್ಞೂ ಎಷ್ಟು ಜನ ಮಕ್ಕಳು ಅಣ್ಣ? ಏನು ಮಾಡ್ತಾರೆ ಗಂಡು ಮಕ್ಕಳು? ನೀವು ಚಿಕ್ಕವರು?
ಒಬ್ಬ ಇಲ್ಲ, ಒಬ್ಬ ಈಗ ಪಾಸಾದರೆ ಎಸ್ ಎಲ್ ಸಿ ನೈನ್ತು, ಇನ್ನೊಬ್ಬ ಐದನೇ ಕ್ಲಾಸ್.
ಹ್ಞೂ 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 ಏನಕ್ಕೆ ಮತ್ತೆ ಇಷ್ಟು ದಿನ ಎಲ್ಲಿದ್ರಿ ನೀವು? ಮತ್ತೆ ಹೆಂಡತಿ ಮಕ್ಕಳು?
ಎರಡು ವರ್ಷದಿಂದ ನಾನು
ಹಾಂ,
ತೋಟದ ಗುಡ್ಡದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತು ಶನಿ ಮಹಾತ್ಮನ ದೇವಸ್ಥಾನ ಅಲ್ಲಿ ಮಲಿಕೊಂಡು ಅವ್ರಿಗೂ ಇವರು ಕೊಡೋ ದುಡ್ಡಲ್ಲಿ ಊಟ ಮಾಡ್ಕೊಂಡು ಪ್ರಸಾದ ಅಂತ ಕೊಡೋರು.
ತೋಟದಲ್ಲಿ ತೋಟದ ಗುಡ್ಡದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮಲಗ್ತಾ ಇದ್ರಾ? ಹಾಂ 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 ಹಾಂ
ಶನಿವಾರ ಆದರೆ ಆಂಜನೇಯ ಸ್ವಾಮಿಗೆ ಕೊಡೋರು, ಪ್ರಸಾದ ಕೊಡೋರು, ಊಟನೇ ಕೊಡೋರು, ಪ್ರಸಾದನ ಊಟ ಥರನೇ ಕೊಡೋರು.
ಪ್ರಸಾದ ಕೊಡೋರು.
ಊಟನ ಗುರುವಾರ ಬಂದರೆ ರಾಜ್ ಇದು ಶಿರಡಿ ಸಾಯಿಬಾಬಾ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಿದ್ದೆ ಪ್ರಸಾದಕ್ಕೋಸ್ಕರ, ಊಟಕ್ಕೋಸ್ಕರ ಊಟಕ್ಕೋಸ್ಕರ ಕೆಲಸ ಮಾಡೋಕ್ಕೆ ನಿಂತ್ಕೊಳಕ್ಕೆ ಇದು ಪಿಲ್ಲರು ಸ್ಟ್ರೆಂತ್ ಇಲ್ಲ, ಸ್ಟ್ರೆಂತ್ ಇಲ್ಲ.
ಹ್ಮ್ ಪ್ರಸಾದಕ್ಕೋಸ್ಕರ, ಊಟಕ್ಕೋಸ್ಕರ ಎಲ್ಲರೂ ಕೆಲಸ ಗಿಲ್ಸ ಮಾಡ್ಬೋದಲ್ಲ ನೀವು? ಹ್ಞೂ, ಕಾಲ್ಗಳು ಸ್ಟ್ರೆಂತ್ ಇಲ್ಲ. ಹ್ಮ್
ಇದೇ ಥರ ನಾನು ದುಡಿಬೇಕು ಅಂತ ಹಠದಲ್ಲಿ ಹೋಟೆಲ್ಗೆ ಹೋದೆ. ಹೋಟೆಲ್ಗೆ ಹೋಗ್ಬೇಕಾದ್ರೆ ಹೋಟೆಲಲ್ಲಿ ತಗೊಳ್ಳಿ ಅಂತ ಕೊಡೋಕ್ಕಾಗಲ್ಲ ಜನಕ್ಕೆ.
ಹಾಂ,
ಅವ್ರು ಹೇಳೋದು ಈ ಥರ ಕೆಲಸ ಮಾಡೋಂಗಿದ್ರೆ ಬರಬೇಡ ನೀನು. ಎರಡು ದಿವಸ ಮೂರು ದಿವಸ ಮಾಡ್ಕೊಂಡು ಕೆಲಸ ದುಡ್ಡು ಕೊಡ್ದಂಗೆ ಬರೀ ಊಟ ಹಾಕಿ ಆಚೆ
ಆಚೆ ಸ್ನೇಹಿತರೆ ನೋಡಿ ಇಲ್ಲಿ ನೋಡ್ಕೊಳ್ಳಿ, ಮನುಷ್ಯ ಸತ್ತಾಗ ಈ ತರ ನೊಣ ಮುಸುರ್ತವೆ ಅಂತ ಕೇಳ್ಪಟ್ಟಿದ್ದೀನಿ, ನಂಗೂ ಸರಿಯಾಗಿ ಗೊತ್ತಿಲ್ಲ. ಮನುಷ್ಯ ಬದುಕಿದ್ದಾಗ್ಲೇ ಈ ತರ ನರ್ಕ ನೋಡೋದಿದೆಯಲ್ಲ, ಇದು ಬಹಳ ಬೇಜಾರಾಗುತ್ತೆ. ಆಮೇಲೆ ಇಡೀ ಫ್ಯಾಮಿಲಿಲಿ ಅಣ್ಣ ತಮ್ಮ ಯಾರು ಇಲ್ವಾ ನಿಮ್ಗೆ?
ಅಣ್ಣ ತಮ್ಮಂದಿರನ್ನ ಏನು ಮಾಡಿದ್ರು ಅಂದರೆ, ನಮ್ಮ ಕಟ್ಕೊಂಡವಳು ಹೆಂಡತಿ ಆದವಳು ಮದುವೆ ಆದ ಬಂದಮೇಲೆ ನಾನು ಒಂದು ಸಲ ಹಬ್ಬ ಅಂತ ಮಾಡಿದ್ರೆ ದಸರಾ ಹಬ್ಬ, ಮಾಲೆ ಅಮಾವಾಸ್ಯೆ ಎಲ್ಲ ಹೇಳ್ತೀನಿ ಹೇಳ್ತೀನಿ ಆ ಥರ ಹಬ್ಬ ಮಾಡಿ ತರ್ಟಿ ಟು ಮೂವತ್ತು ಸಾವಿರ ಖರ್ಚು ಮಾಡ್ತೀನಿ.
ಅಲ್ಲ, ನಾನು ಕೇಳೋದೇನಂದ್ರೆ ಅಪ್ಪ, ಹ್ಮ್
ಅವ್ರಿಗೆ ಅವ್ರ ಅಮ್ಮಂಗೆ ಕಣ್ಣು ಬಿದ್ದುಬಿಟ್ಟು ಎಲ್ಲರನ್ನೂ ದೂರ ಮಾಡಿಬಿಟ್ರು.
ಈಗ ಅಣ್ಣ ತಮ್ಮ ಇದಾರ ನಿಮ್ಗೆ?
ಇದ್ದಾರೆ ಒಬ್ಬರೂ ಸೇರಿಸ್ತಲ್ಲ ಮನೆಗೆ.
ಯಾಕೆ ಸೇರ್ಸಲ್ಲ?
ನಿಮ್ಮ ಹೆಂಡ್ತಿ ಕೊಟ್ಟಿರೋ ಮರ್ಯಾದೆ ಸಾಕು, ನಿಮ್ಮ ಹೆಂಡ್ತಿ ಕೊಟ್ಟಿರೋ ಮಾತು ಸಾಕು.
ಇವಾಗ ಅವ್ರಿಗೇನಾರು ರಿಕ್ವೆಸ್ಟ್ ಮಾಡಿ ಕರೆಯೋದಾದ್ರೆ ಕರೀ, ಏನಂದ್ರು?
ಎಲ್ಲರ ಮನೆಗೂ ಹೋಗ್ಬಿಟ್ಟು ಬಂದೆ. ಯಾರು ಬೇಡ ಅಂದರು. ನಾನು ನಿನ್ನ ಸತ್ತಲ್ಲ, ನೀನು ಸತ್ತೋಗಿದ್ಯಾ ಅವಲೇ, ನಮ್ಮ ಬಾಳಿಗೆ ಐದು ವರ್ಷ ಆಯಿತು ಅಂತ ಹೇಳಿದ್ರು.
ಹ್ಮ್ ಇವಾಗ ಈ ಆಶ್ರಮದ ಅಡ್ರೆಸ್ ಕೊಟ್ಟವ್ರು ಯಾರು ನಿಮ್ಗೆ?
ನಮಗೆ ರಾ ಇದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ.
ಅಲ್ಲಿಗೇನಕ್ಕೆ ಹೋಗಿದ್ರಿ ನೀವು?
ದೇವಸ್ಥಾನದಲ್ಲಿ ಹೇಳಿದ್ರು, ಈ ಥರ ಎಲ್ಲ ನರಕ ಮಾಡಿ ಇದಕ್ಕಿಂತ ಈ ಥರ ನರಕ ಹಿಂಸೆ ಪಡೋಕ್ಕಿಂತ ಒಂದು ಆಶ್ರಮಕ್ಕೆ ಸೇರ್ಕೊ, ಊಟ ಕೊಡ್ತಾರೆ, ಮಲ್ಕೊಳ್ಳೋಕೆ ಜಾಗ ಕೊಡ್ತಾರೆ, ಸ್ನಾನಕ್ಕೆ ಬಟ್ಟೆಗೆ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಹ್ಮ್ ಏನೇನು
ಇಲ್ಲಿದ್ದು ನೀನು ದುಡಿಮೆ ಇಲ್ಲ, ನೀನು ಭಿಕ್ಷೆ ಬೇಡಿದ್ರು ದಿನ ಬೆಳಗಿಂದ ಸಾಯಂಕಾಲ ಬೇಡಿದ್ರೆ ಐವತ್ತು ರೂಪಾಯಿ ಆಗಲ್ಲ. ಒಂದು ಹೊತ್ತು ದಿನ ಒಂದು ದಿನ ತಿನ್ಬೇಕಾದ್ರೆ ನೂರು ರೂಪಾಯಿ ಊಟ ಕೊಡ್ತಾರೆ. ಇಲ್ಲಿ ಮಲಿಕಣಕ್ಕೆ ಬೇಕಾದ್ರೆ ಜಾಗ ಕೊಡ್ತಾರೆ, ಇನ್ನು ಸ್ನಾನಕ್ಕೆ ಬಟ್ಟೆಗೆ ಅದಕ್ಕೆಲ್ಲ ಆಗಲ್ಲ. ದಯವಿಟ್ಟು ನೀನು ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಹೋಗಿ ರಿಕ್ವೆಸ್ಟ್ ಮಾಡು, ಅವರು ನಿನಗೆ ಸಲಹೆ ಕೊಡ್ತಾರೆ ಅಂತ.
ಈಗ ಇಲ್ಲಿಗೆ ಸೇರ್ಕೊಳ್ತೀನಿ ಅಂತ ಬಂದಿದ್ದೀರಾ. ನಾನು ನಿಮ್ಮನ್ನು ಈ ಇಲ್ಲಿಂದ ಮೇಲ್ ನೋಡಿದ್ರೆ ಸೇರ್ಸ್ಕೋಬಾರ್ದು ಅನ್ಸುತ್ತೆ, ಇಲ್ಲಿಂದ ಕೆಳಗೆ ನೋಡಿದ್ರೆ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ಪಾಪ ಏನಾದ್ರು ಒಂದು ಸಹಾಯ ಮಾಡ್ಬೇಕು ಅನ್ಸುತ್ತೆ.
ಹೌದು, ಎಲ್ಲರೂ ಅದೇ ಹೇಳೋದು.
ಎರಡು ದಿನ ಇದ್ಬಿಟ್ಟು ಮತ್ತೆ ಅಲ್ಗೋಗ್ಬೇಕು, ನಾನು ಇಲ್ಗೋಗ್ಬೇಕು, ಎಣ್ಣೆ ಬೇಕು, ಅದು ಬೇಕು, ಇದು ಬೇಕು.
ಇಲ್ಲ ಸ್ವಾಮಿ, ನಾನು ಇಲ್ಲ ಸ್ವಾಮಿ, ನಾನು ಸತ್ತರೆ ನಾನು ಇಲ್ಲೇ ಸಾಯ್ತೀನಿ, ನಾನು ಸತ್ತರೆ ಇಲ್ಲೇ ಸಾಯ್ತೀನಿ.
ಹೆಂಗ್ ಏನಣ್ಣ
ವರ್ಣನ ಮಾಡಿ ಮನ್ನನ ಮಾಡಿ ಏನನ್ನ ಮಾಡಿ ನಿಮಗೆ ಬಿಟ್ಟಿದ್ದು. ಯಾಕಂದರೆ ಸಿಕ್ಕಾಪಟ್ಟೆ ನೋವು ಬಿಟ್ಟಿದ್ದೀನಿ. ಮಲಗಬಾರ್ದು ಜಾಗದಲ್ಲೆಲ್ಲ ಮಲಗಿ ಕಟ್ಟಿರೋ ಬಿಲ್ಡಿಂಗ್ಗಳು, ತೋಪು, ಆಮೇಲೆ ದೇವಸ್ಥಾನ ದೇವಸ್ಥಾನ ಬಸ್ ಸ್ಟ್ಯಾಂಡು, ಎಂಥ ಜಾಗದಲ್ಲಿ ಅಂತ ಅಂತಂಥ ಜಾಗದಲ್ಲೆಲ್ಲ ಮಲಗ್ಬಿಟ್ಟಿದ್ದೀನಿ.
ಜೋರಾಗಿ ಮಾತಾಡಿ ಇರ್ಲಿ. ಹಾಂ ಹಾಂ ಹಾಂ
ಹಾವು ಚೇಳು ಏನಂದ್ರೂ ಗೊತ್ತಿಲ್ಲ ನನಗೆ. ಮನೆ ಕಮ್ಮಿ ಏನು ಮಾಡೋದು.
ಹ್ಞೂ
ಎಷ್ಟೊಂದು ಜನ ಎರಡು ಗಂಟೆ ರಾತ್ರಿ ಮೂರು ಗಂಟೆ ರಾತ್ರಿ ಬಂದು ಹೊಡೆದಿದ್ದಾರೆ.
ಯಾರು ಹೊಡೆದಿದ್ದಾರೆ
ಯಾರು ಅಂತ ಗೊತ್ತಿಲ್ಲ, ಅವರೆಲ್ಲ ಮಾಸ್ಕ್ ಹಾಕೊಂಬಂದು ನನ್ನ ಹತ್ರ ದುಡ್ಡಿದೆ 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 ಮೊಬೈಲ್ ಇದೆ ಅಂತಂದು ಫುಲ್ಲು ಬಾಡಿನೇ
ಅನ್ನೋ ಕಾರಣಕ್ಕೆ?
ಇವನ್ನೆಲ್ಲ ಹಿಂಸೆ ಪಟ್ಟು ನನಗೆ ಈ ಹಿಂಸೆ ಬೇಡ, ಹೋಗ್ಬಿಡೋಣ ಅಂತ ಡಿಸೈಡ್ ಮಾಡಿದೆ. ಆಗ ಯಾರು ನೇಣ ನೇಣ ಹಾಕೊಂಡು ಇಲ್ಲ ಟ್ರೈನ್ಗೆ ತಲೆ ಕೊಟ್ಟು ನೇಣು ಹಾಕೊಂಡು ಸತ್ತೋಗ್ಬಿಡೋಣ, ಇಲ್ಲಾಂದರೆ ನಾನು ಟ್ರೈನಿಗೆ ತಲೆ ಕೊಟ್ಬಿಡೋಣ, ಯಾರು ಆ ಥರ ಯೋಚನೆ ಬಂದ್ಬಿಟ್ಟಿತ್ತು ನನಗೆ.
ಎಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ? ಸತ್ತೋಗೋಣ, ನೇಣು ಹಾಕೊಂಡು ಟ್ರೈನಿಗೆ ತಲೆ ಕೊಟ್ರೆ ನೋವಲ್ವಾ?
ನೋವು ಒಂದು ನಿಮಿಷದ್ದು, ಆವಾಗಿನ ನೋವು ಹೊಟ್ಟೋಯ್ತಲ್ಲ, ಮುಗ್ದೋಯ್ತು. ಇದು ಡೈಲಿ ನೋವು, ದಿನದ್ದು ನೋವು, ಕ್ಷಣದ್ದು ನೋವು ಸರ್. ಇವಾಗ ಊಟ ಮಾಡ್ಬೇಕಾದ್ರೆ ನನಗೆ ಒಂದು ನೊಣ ಇದೆ, ಜಸ್ಟ್ ಒಂದು ಹಾಫ್ ಅನ್ ಅವರ್. ಈಗ ನೋಡಿದ್ರೆ ನನಗೇನೆ ಆಶ್ಚರ್ಯ ಆಗ್ತದೆ. ಅಂದರೆ ನನ್ನ ಹತ್ರ ಶುಗರು ಹೆವಿ ಆಗಿದೆ. ಯಾವ ಮನುಷ್ಯನಲ್ಲಿ ಶುಗರು ಸಕ್ಕರೆ ಕಾಯಿಲೆ, ಸಕ್ಕರೆ ಅಂಶ ಜಾಸ್ತಿ ಇದ್ರೆ ಈ ಥರ ಈ ಥರ ಅನುಭವಿಸ್ಬಿಟ್ಟಿದ್ದೀನಿ. ಬೇರೆ ಕಡೆ ಒಂದು ಮದುವೆಗೆ ಹೋಗಿದ್ದೆ,
ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು ಅಂತಿದ್ದೆ, ನೇಣು ಹಾಕೊಂಡ್ಬಿಡ್ಬೇಕು ಅಂತಿದ್ದೆ, ಆ ಟ್ರೈನಿಗೆ ತಲೆ ಕೊಟ್ಬಿಡ್ಬೇಕು ಅಂತ ಇದ್ದೆ ಅಂತ ಹೇಳ್ತಾರೆ. ಬಟ್ ಜೀವನದಲ್ಲಿ ತುಂಬಾ ನೊಂದಿದ್ದಾರೆ ಅನ್ಸುತ್ತೆ. ಫ್ಯಾಮಿಲಿ ಎಲ್ಲ ಇದಾರೆ ಅಂತ ಹೇಳ್ತಾರೆ, ಬಟ್ ಅವ್ರು ನೋಡ್ತಿಲ್ಲ ಅಂತಾರೆ. ಯಾಕೆ ನೋಡ್ತಿಲ್ವೋ ಅದು ನನಗೆ ಗೊತ್ತಿಲ್ಲ, ಕಾರಣ ಏನಿರ್ಬೋದು ಅಂತ. ಈಗ ಅವ್ರ ಪರಿಸ್ಥಿತಿನ ನೀವು ನೋಡ್ತಾ ಇದ್ರೆ ಇಂಥವ್ರಿಗೆ ಆಶ್ರಯ ಕೊಡ್ಬೇಕೋ ಕೊಡಬಾರ್ದು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ. ಆಮೇಲೆ ನಿಜವಾಗ್ಲೂ ಹೇಳ್ತೀನಲ್ಲ, ಎರಡೂ ಕಾಲ್ಗಳು ಕಂಪ್ಲೀಟ್ ಆಗಿ ಕೊಳ್ತೋಗಿದೆ ಸ್ನೇಹಿತರೆ. ನೋಡ್ರಿ, ನಿಮಗೆ ಜಸ್ಟ್ ನಾನು ಮೇಲ್ಗಡೆ ಅಷ್ಟೇ ಸುಮ್ಮನೆ ತೋರಿಸ್ತಾ ಇದ್ದೀನಿ ಸ್ಯಾಂಪಲ್ಲು, ಎಲ್ಲ ಊದ್ಕೊಂಡ್ಬಿಟ್ಟಿದೆ ನೋಡಿ. ಹಾ, ಇಲ್ಲ ಎತ್ತಿ ಬರಲ್ಲ, ಕಂಪ್ಲೀಟ್ ಊದ್ಕೊಂಡ್ಬಿಟ್ಟಿದೆ.
ಇಲ್ಲಿ ಬರೋಲ್ಲ, ಬಟ್ಟೆ ಹಾಕಿ ತೆಗಿಬೇಕಂದ್ರೆ ತುಂಬ ಹಿಂಸೆ, ಪ್ಯಾಂಟ್ ಹಾಕಿ ತೆಗಿಬೇಕಂದ್ರೆ ಅದಷ್ಟು
ಸೊ ಹ್ಮ್ ಎಷ್ಟು ಕಷ್ಟ ಅನುಭವಿಸಿದೆ ನೀನ್? ಕಷ್ಟನ ಹೇಳೋದಾದ್ರೆ ಏನ್ ಹೇಳ್ತೀಯಣ್ಣ ಕಷ್ಟದಲ್ಲಿ?
ಪ್ರಪಂಚದಲ್ಲಿ ನನ್ನ ಕೆಟ್ಟ ಸ್ನೇಹಿತನೂ ಅಂಥ ಕಷ್ಟ ಅನುಭವಿಸಿರಲ್ಲ, ನಾನು ಅನುಭವಿಸಿದ್ದೀನಿ ಅಂಥ ಕಷ್ಟ ಅನುಭವಿಸ್ಬಿಟ್ಟು. ಊಟ ನೀರು, ಊಟ ನೀರು, ಊಟಕ್ಕೋಸ್ಕರ ಅಲ್ಲ ಹೋಟೆಲ್ಗೆ ಹೋಗೋದು, ಹಣ ಕಾಲು ತೋರಿಸ್ಬಿಟ್ಟು ತಿನ್ನೋದು. ಕೊಡೋರು ಒಂದು ಹೋಟೆಲಲ್ಲಿ ಒಂದು ಟೈಮ್ ಕೊಡ್ತಾರೆ, ನೆಕ್ಸ್ಟ್ ದಿವಸ ಮಾರನೇ ದಿವಸ ಡೈಲಿ ನಿಮ್ಗೆ ಇದೆ ಆಗುತ್ತೆ ಅಂತ ವಾರಕ್ಕೆ ಹದಿನೈದು ಸಾವಿರ ರೂಪಾಯಿ ಕಾಣಿಕೆ ಕೊಡ್ತಾರೆ. ಅದನ್ನು ನೋಡಿ ಹಾಂ ಎಲ್ಲರೂ ಇದನ್ನು ನೋಡಲ್ಲ, ಇಲ್ಲಿಂದ ಆಚೆಗೆ ನೋಡ್ತಾರೆ, ಏನಾಗಿದೆ ನಿಮಗೆ ದುಡಿಯೋಕ್ಕೆ ರೋಗ ಅಂತ.
ಚೆನ್ನಾಗಿದೆಯಲ್ಲ ಗಟ್ಮುಟ್ಟಾಗಿ.
ಹಣ ಕೆಲಸ ಕೊಡೋಣ ಮಾಡ್ತೀನಿ ಅಂದಾಗ ನೋಡಿದ ತಕ್ಷಣ ಬೇಡಪ್ಪ ಊಟ ಮಾಡ್ಕೊಂಡು
ನಿನ್ನ ನೋಡಿ ಯಾರು ಕಸ್ಟಮರ್ ಬರ್ತಾರೆ?
ಹ್ಞೂ ನಮ್ಮನ್ನು ಯಾರಿಗೂ ಅಲ್ಲಿ ಊಟ ಕೊಡಲ್ಲ, ಒಂದು ಬಾಕ್ಸಿಗೆ ಒಂದು ಪಾರ್ಸಲ್ ಹಾಕಿ ಕೊಟ್ಬಿಡ್ತಾರೆ, ಎಲ್ಲ ನಾವು ಕುಡಿಸ್ತಾರೆ, ಏನು ಕವರಲ್ಲಿ ಹಾಕಿ.
ಕವರ್ಗೆ ಹಾಕಿ ನಾಯಿ ಕೊಟ್ಟಂಗೆ ಕೊಟ್ಬಿಡ್ತಾರೆ.
ನನಗೆ ಹಿಂಸೆ ಅಂದರೆ ನಾನು ತುಂಬ ಸುಖದಲ್ಲೇ ಬೆಳೆದು ಬಂದವನು. ಈಗಲೇ ಒಂದು ಟಿ ವಿ ರಿಪೇರಿ ಮಾಡೋದ್ರಲ್ಲಿ ಟಿ ವಿ ರಿಪೇರಿ ಕೆಲಸ ಮಾಡುವಾಗ ಒಂದು ಟಿ ವಿ ರಿಪೇರಿ ಮಾಡಿದ್ರೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಆ ಥರ ನನಗೆ ಲಾಭ ಸಿಗೋದು.
ಏನು ಟಿ ವಿ ರಿಪೇರಿ ಕೆಲಸ ಮಾಡ್ತಾರೆ
ಪರ್ ಡೇ ಸಾವಿರದಿಂದ ಒಂದೂವರೆ ಸಾವಿರ ಲಾಭ ಸಿಗೋದು. ಆ ದುಡ್ಡನ್ನ ನಾನು ಸೇವಿಂಗ್ಸ್ ಅಂತ ಮಾಡಿದರೆ ಇವತ್ತು ನನಗೆ ಈ ಸ್ಥಿತಿ ಬರ್ತಿರಲಿಲ್ಲ.
ಸ್ನೇಹಿತರೆ ನೋಡಿ, ಕಂಪ್ಲೀಟಾಗಿ ಎರಡೂ ಕಾಲುಗಳು ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ನೊಣಗಳು ಯಾವ ರೀತಿ ಮುಸುರುತ್ತಾ ಇದ್ದಾವೆ ಅಂತ ನೀವು ನೋಡ್ಬೋದು. ಸೊ ಈ ವ್ಯಕ್ತಿ ತುಂಬ ಕಷ್ಟದಲ್ಲಿದ್ದೀನಿ ಅಂತ ಹೇಳ್ಕೊಂಡು ಇಲ್ಲಿ ಬಂದಿದ್ದಾರೆ. ಕಷ್ಟದಲ್ಲಿರೋರು ಕಣ್ಣೀರು ಒರೆಸೋ ಕೆಲಸ ನಮ್ಮದು, ಅದನ್ನು ಉಳಿಸ್ಕೊಳ್ಳೋದು ಬಿಡೋದು ಬಿಟ್ಟಿದ್ದು ಅವ್ರಿಗೆ. ನಮ್ಮ ಕೈಲಾಗಿದ್ದ ಸೇವೆ ನಾವು ಮಾಡೋಣ. ಸೊ ಇಲ್ಲಿ ಆಶ್ರಯ ಕೊಡ್ತೀವಣ್ಣ, ನಾಳೆನ ನಾವು ಹೋಗ್ತೀವಿ ಗೀಗ್ತೀವಿ ಅನ್ನಂಗಿದ್ರೆ ಹೇಳಿ, ಈಗಲೇ ಕಳಿಸ್ಬಿಡ್ತೀನಿ.
ಇಲ್ಲ ಇಲ್ಲ ಸರಿ, ಇಲ್ಲಿ ಹೋದರೆ ನಾನು ಇನ್ನು ಹೋದರೆ ಟ್ರೈನು ಇಲ್ಲ ಯಾವ್ದಾನ ಮರ,
ಟ್ರೈನು ಮರ ಯಾಕೆ?
ಟ್ರೈನ್ಗೆ ತಲೆ ಕೊಡೋಕ್ಕೆ ಮರಕ್ಕೆ ತಲೆ ಕೊಡೋಕ್ಕೆ.
ಅಷ್ಟೇ. ಎರಡು ಏನಕಂದರೆ ಹಿಂಸೆ ಆಗಲ್ಲ ನಾವು. ಈಗ ಬೆಳಗ್ಗೆ ಟೈಮ್ ಹೆಂಗೋ ನಾವು ಕಳೆದು ಬಿಡ್ಬೋದು, ನೈಟ್ ಟೈಮು ನಮಗೆ ಹಿಂಸೆ ಆಯಿತು. ದೇವಸ್ಥಾನದೆಲ್ಲ ಹಾಕಾಕ ಇಲ್ಲಿಂದ ಒಂದು ಕಿಲೋಮೀಟ್ರ್ ಹೋಗ್ತೀವಿ ಸ್ಮಶಾನದಿಂದ. ಒಂದು ಕಿಲೋಮೀಟ್ರ್ ನಡೆಯೋಷ್ಟೊತ್ತಿಗೆ ಇಲ್ಲಿಂದ ಬ್ಲಡ್ಡು ಬ್ಲಡ್ಡು ಸುಮಾರು ಅರ್ಧ ಬಾಟ್ಲು ಹೋಗುತ್ತೆ, ಅರ್ಧ ಬಾಟ್ಲು ಹೋಗುತ್ತೆ. ಬೈ ಚಾನ್ಸ್ ಇವಾಗ ನಾನು ಚಪ್ಪಲಿ ಬಿಟ್ಬಿಟ್ಟು ಇಲ್ಲಿ ನಡೀತೀನಿ, ನೀವೇ ಲೀಕ್ ಲೀಕ್ ಆಗ್ತಾನೆ ಇದೆ.
ಬ್ಲಡ್ ಲೀಕ್ ಆಗ್ತಾನೆ ಇರುತ್ತೆ.
ಆಗ ಅಲ್ಲಿರೋರು ಏನು ಹೇಳ್ತಾರೆ, ಫಸ್ಟ್ ಹೋಗಪ್ಪ ನೀನು ಶಾಲಿ ಜಾಗ ಅಂತ.
ಖಾಲಿ ಮಾಡೋ ಜಾಗ.
ಇದೇ ಥರ ಹೇಳಿ ಶನಿಮಾತ್ಮನ ದೇವಸ್ಥಾನ ಖಾಲಿ ಮಾಡೋದು. ನನಗೆ ಗೊತ್ತಿರಲಿಲ್ಲ.
ಈ ಶನ್ಮಾತ್ಮ ದೇವಸ್ಥಾನ ಹಂಗನ್ನಲ್ಲ.
ಅಲ್ಲ, ಈ ಶನಿಮಾತ್ಮನ ದೇವಸ್ಥಾನ ಅನ್ನಲ್ಲ, ಏನಕಂದ್ರೆ ಅಲ್ಲಿ ಅಯ್ಯಂಗಾರರು.
ಹಾ, ಈ ಈ ಶನ್ಮಾತ್ಮ ಇರೋದು ಇಲ್ಲಿರೋ ಭಗವಂತ ಧರ್ಮಶನೇಶ್ವರ ಸ್ವಾಮಿಯವ್ರು ಇರೋದು ಇಂಥವ್ರಿಗೋಸ್ಕರನೇ, ಆಯ್ತಾ?
ಹ್ಞೂ ಹಾಂ,
ಇಲ್ಲಿ ಯಾರು ನಿಮ್ಗೆ ಹಂಗನ್ನಲ್ಲ. ಬೇಕಾದ್ರೆ ಅವ್ರನ್ನ ಹೋಗಿ ತಬ್ಕೋಬೋದು ನೀವು ಇವಾಗ.
ನಾನು ಅವಲೇ ನಾನು ಚಪ್ಪಲಿ ಹಾಕಿದ್ಕೆ ನಾನು ಹೋಗಿಲ್ಲ, ಇವತ್ತು ಹೋಗಿದ್ದೀನಿ.
ಅಲ್ಲ, ತಬ್ಕೋಬೋದು.
ಹ್ಞೂ
ಇಲ್ಲಿ ಇಲ್ಲ ಆ ಥರ ದೇವ್ರು ಇರೋದು ಎಲ್ಲಿ ಗೊತ್ತಾ? ನಿಷ್ಕಲ್ಮಶವಾದ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ. ಮಡಿ ಮೈಲ್ಗೆ ಆ ಒಳಗಡೆ ಎಲ್ಲ ಉಳುಕಿಕೊಂಡು ಮೇಲ್ಗಡೆ ದೇಹಕ್ಕೆ ಸ್ನಾನ ಮಾಡ್ಬಿಟ್ರೆ ಏನು ಬರಲ್ಲ.
ಸ್ನಾನ ಮಾಡಿಬಿಟ್ರೆ ಸಾಕು.
ಒಳಗಡೆ ಅಂತರಾತ್ಮದಲ್ಲಿ ಇರತಕ್ಕಂಥ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾನೆ, ಅಲ್ಲಿ ಶುದ್ಧಿಯಾಗಿ ಇಟ್ಕೋಬೇಕು.
ಹೌದು,
ಅಲ್ಲಿ ಶುದ್ಧಿಯಾಗಿ ಇಟ್ಕೊಂಡ್ರೆ ಎಲ್ಲ ಶುದ್ಧಿಯಾಗಿರುತ್ತೆ, ಎಲ್ಲ ಶುದ್ಧಿಯಾಗಿ. ಅರ್ಥ ಆಯ್ತಾ? ನಮ್ಗೆ ಯಾವ್ದು ಜಾತಿ ಭೇದ ಭಾವ ನಮ್ಗೆ ಗೊತ್ತಿಲ್ಲ.
ಗೊತ್ತಾಯ್ತು ಸರ್.
ನಿನ್ಗೆ ಒಳ್ಳೆ ಮನ್ಸಿದ್ರೆ ಹೋಗಿ ಅದು ಅವ್ರನ್ನ ಈಗ್ಲೂ ತಬ್ಕೋಬೋದು. ಅರ್ಥ ಆಯ್ತಣ್ಣ? ಸ್ನೇಹಿತರೆ ನೋಡಿ, ಈ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಸೊ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಅವ್ರ ಫ್ಯಾಮಿಲಿಯವ್ರು ಯಾರಾದ್ರೂ ಇದ್ರೆ ಬಂದು ನೋಡ್ಕೊಳ್ಳಿ, ಕರ್ಕೊಂಡೋಗ್ಲಿ. ಆ, ನಮ್ಮ ಕೈಲಾಗಿದ್ದ ಸೇವೆ ನಾವು ಮಾಡ್ತಾ ಇದೀವಿ. ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಜೊತೆಗೆ ಇವ್ರಿಗೇನಾದ್ರೂ ಟ್ರೀಟ್ಮೆಂಟ್ ಗೀಟ್ಮೆಂಟು ಬ್ಯಾಂಡೇಜ್ ಐಟಮ್ಸ್ ಏನಾದ್ರು ಕೊಡಿಸ್ತೀವಿ ಅಂದ್ರೂ ಕೂಡ ನಿಮ್ಮ ಕೈಲಾಗಿದ್ದು ಸಹಾಯ, ನಿಮ್ಮ ಕೈಲಾಗಿದ್ದು. ಯಾರ್ಯಾರಿಗೆ ಏನೇನೋ ಮಾಡ್ತೀರಾ, ಸಿಗರೇಟು ಎಣ್ಣೆ ಹೊಡೆದು ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತೀರಾ. ಒಂದಿನ ಸಿಗರೇಟ್ ದುಡ್ಡು, ಒಂದು ಸಿಗರೇಟ್ ಸೇದೋ ದುಡ್ಡಲ್ಲಿ ಒಂದು ಬ್ಯಾಂಡೇಜ್ ತಂದು ಕೊಡ್ಬೋದು, ಒಂದು ಕ್ರೀಮ್ ತಂದು ಕೊಡ್ಬೋದು. ಸೊ ಏನು ಹೇಳ್ತೀರಾ ಜನಕ್ಕೆ?
ದಯವಿಟ್ಟು ಇಲ್ಲಿ ನೋಡ್ತಿರೋ ಎಲ್ಲ ವೀಕ್ಷಕರಿಗೂ ನಾನು ಕೇಳ್ಕೊಳೋದಿದ್ದೆ, ಶುಗರ್ ಆಗಿರೋದ್ರಿಂದ ಮೊನ್ನೆ ಊಟ ಸಿಕ್ಕಿಲ್ಲ, ನೀರು ಸಿಕ್ಕಿಲ್ಲ, ಜಾಗ ಸಿಕ್ಕಿಲ್ಲ, ಅದರಿಂದ ಅತಿಯಾದ ಶುಗರ್ ಆಗಿ ಗ್ಯಾಂಗ್ರಿಂಗ್ ಆಗಿದೆ. ಆದ್ದರಿಂದ ಇದಕ್ಕೆ ನಿಮ್ಮ ಕೈಲಾದಷ್ಟು ಒಬ್ಬೊಬ್ಬರು ಒಂದೊಂದು ರೂಪಾಯಿ ಹಾಕಿದ್ರೂ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಈ janasnehi ಆಶ್ರಮಕ್ಕೂ ತುಂಬ ಹೆಸರು ಬರುತ್ತೆ. ಅದಕ್ಕಾಗಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಸಹಾಯ ಮಾಡಿ. Thanks.